ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ನೋ ದತ್ತ ಪ್ರಚೋದಯಾತ್. ಇವತ್ತು ಆ, ಈ ಒಂದು ನಿಮ್ಮೆಲ್ಲರ ಪ್ರಾರ್ಥನಾ ಮಂದಿರಕ್ಕೆ ಆ, ಶಿವಣ್ಣ ಅಂತ ಇವರು ನಮ್ಮ ಆತ್ಮೀಯರು. ಈ ದೇವಸ್ಥಾನದ ಒಂದು ಡೆವಲಪ್ಮೆಂಟ್ಗೋಸ್ಕರ ಇವರು ಕೂಡ ತುಂಬಾ ಸಹಾಯ ಮಾಡಿದ್ದಾರೆ. ಈ ಒಂದು ಶ್ರೀಚಕ್ರ ಇಲ್ಲಿಗೆ ಬರೋಕ್ಕೆ ಇವರ ಒಂದು ಆ, ಮ್, ದಾರಿ ತುಂಬಾ ಮುಖ್ಯವಾಗಿತ್ತು. ಅವು ಇವರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಮತ್ತು ಸುಮಾರು ಸಾರಿ ಇವರು ಸುಮಾರು ಸಮಯ ಈ ಒಂದು ಆ, ದತ್ತಾತ್ರೇಯ ಪ್ರಾರ್ಥನಾ ಹಾಲಿಗೆ ತಮ್ಮ ಸಮಯವನ್ನು ಕೊಟ್ಟಿದ್ದಾರೆ. ಅವರ ಈ ದೇವಸ್ಥಾನದ ಬಗ್ಗೆ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಆ, ಒಂದೆರಡು ಮಾತು ಮಾತಾಡಬೇಕು ಅಂಥೇಳಿ ಅವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ತಗೊಳ್ಳಿ.
ಸ್ವಾಮಿ ಸಮರ್ಥ. ಶ್ರೀ ಸ್ವಾಮಿ ಸಮರ್ಥ ದತ್ತಾತ್ರೇಯ ಭಕ್ತ ಜನರಿಗೆಲ್ಲ ನನ್ನ ಅನಂತಾನಂತ ಸಪ್ರೇಮ ವಂದನೆಗಳು. ನಿಮ್ಮೆಲ್ಲರಿಗೂ ನಾನು ತಿಳಿಸುವುದೇನೆಂದರೆ, ಶ್ರೀ ಸ್ವಾಮಿ ಸಮರ್ಥ ಘೋರ ಕಷ್ಟೋದ್ಧಾರಣ ಸರ್ವ ಬಳಗದಿಂದ ಅವರ ಬಯಕೆಯಿಂದ ಶ್ರೀ ಸಂತೋಷ ಸಂತೋಷರವರು ಸಂತರಾಗಿ ಸಂತೋಷದಿಂದ ಈ ಒಂದು ಇಲ್ಲಿ ಪ್ರಾರ್ಥನಾ ಮಂದಿರವನ್ನು ಮಾಡಬೇಕೆಂಬ ಅವರ ಸಂಕಲ್ಪ, ಅವರ ಮನೋಕಾಮನೆ ಶ್ರೀ ಗು ಗುರು ದತ್ತಾತ್ರೇಯರ ಆಶೀರ್ವಾದದಿಂದ ಇದು ನೆರವೇರಿತು. ಇದು ನೆರವೇರಲಿಕ್ಕೆ ಬಹು ದಿನಗಳಿಂದ ಈ ಬಳಗದಲ್ಲಿ ಎಷ್ಟೋ ಜನ ಭಕ್ತಾದಿಗಳು ಸಂಕುಲ ಪರಿವಾರ ಕುಟುಂಬ ಸಹಿತವಾಗಿ ಇವರಿಗೆ ಬೆಂಬಲ ನೀಡುತ್ತಾ, ಇವರ ಮಾರ್ಗದರ್ಶನದಲ್ಲಿ ಇವರು ಹೇಳುವಂಥ ಪ್ರತಿಯೊಂದು ಭಕ್ತಾದಿಗಳ ಘಟನೆಗಳ ನಡೆದಂತಹ ಅತ್ಯಮೂಲ್ಯವಾದ ಕಥೆಗಳ ರೂಪವಾಗಿ ಹೇಳಿದಂತಾಗಿ ಈ ಒಂದು ಭಕ್ತ ಮಂದಿರ ಸುಂದರವಾಗಿ ಇಲ್ಲಿ ಒಂದು ಐದಾರು ತಿಂಗಳ ಕಳೆಯುತ್ತಾ ಬಂದಿದೆ. ಈ ಭಕ್ತ ಮಂದಿರ ತುಂಬ ಯಶಸ್ವಿಯಾಗಿ ಇನ್ನೂ ಮುನ್ನಡೆಯಲಿ. ಇದು ಯಶಸ್ವಿಯಾಗಿ ಭಕ್ತ ಬಳಗಕ್ಕೆ ಒಂದು ಆದರಪೂರ್ವಕವಾಗಿ ಚೆನ್ನಾಗಿ ಅವರಿಗೆ ಒಂದು ಮಾರ್ಗದರ್ಶನ ನೀಡುವಂಥ ಸಂತೋಷರವರು ಇಲ್ಲಿ ಇದ್ದಾರೆ. ಅವರಿಂದ ಸರ್ವ ಭಕ್ತಾದಿಗಳಿಗೆ ತುಂಬ ಅನುಕೂಲವಾಗುತ್ತದೆ, ಅನುಕೂಲ ಆಗ್ತಾ ಇದೆ, ಅನುಕೂಲ ಹೀಗೆ ಮುಂದುವರಿಯಲಿ ಅಂತ ನಾನು ಈ ನನ್ನ ಒಂದೆರಡು ಪ್ರೋತ್ಸಾಹಿತ ಮಾತುಗಳನ್ನು ನಿಲ್ಲಿಸುತ್ತೇನೆ.
ಅಣ್ಣವ್ರಿಗೆ.
ಅಭಿನಂದನೆಗಳು.
ಓಕೆ ಭಕ್ತಾದಿಗಳೇ, ಇವತ್ತು ಆ, ಸುಮಾರು ಜನ ಬೇರೆ ಬೇರೆ ಊರಿಂದ ಬಂದು ಇವತ್ತು ಆ, ಪೂಜೆಯ ಒಂದು ಕೈಂಕರ್ಯವನ್ನು ಮುಗಿಸಿದ್ದಾರೆ. ಆ ಸ್ವಾಮಿ ಸಮರ್ಥರು ಅವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ಮತ್ತು ಅವರ ಮನೋ ಅಭಿಲಾಷೆಗಳು ಈಡೇರಲಿ. ಮತ್ತು ಬೇರೆ ಬೇರೆ ದೂರ ದೂರದಿಂದ ಬಂದಿರತಕ್ಕಂಥ ಭಕ್ತಾದಿಗಳಿಗೂ ಮತ್ತು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಭಕ್ತಾದಿಗಳಿಗೂ ಕೂಡ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಒಂದು ಆ, ಆ, ಹೆಸರಿನ ಪ್ರಕಾರ ನಾವು ಇಲ್ಲಿ ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದಾಗಲಿ ಅಥವಾ ಇಲ್ಲಿ ಪೂಜೆ ಆಗಲಿ, ಎಲ್ರಿಗೂ ಒಳ್ಳೆಯದಾಗಲಿ, ಜಾತಿ ಮತ ಭೇದವಿಲ್ಲದೆ ಎಷ್ಟೋ ಜನ ಇಲ್ಲಿ ಬರ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಕೂಡ ದತ್ತ ಮಹಾರಾಜರು, ಸ್ವಾಮಿ ಸಮರ್ಥರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಹ್ಮ್, ಇಲ್ಲಿಗೆ ಈ ಒಂದು ಎಕ್ಸ್ಪೀರಿಯೆನ್ಸ್ನ ಮುಗಿಸ್ತಾ ಇದ್ದೀವಿ. ಮತ್ತು ಯಾರದೇ ಎಕ್ಸ್ಪೀರಿಯೆನ್ಸ್ ಇದ್ದರೂ ಕೂಡ ನಿಮಗೆ ನಾನು ಶೇರ್ ಮಾಡಿ ನಮ್ಮ ವಿಡಿಯೋ ಮುಖಾಂತರ ಹಾಕ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಶ್ರೀ ಸ್ವಾಮಿ ಸಮರ್ಥ.